ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಸ್ಟೇಷನ್ ಗೆ ಹೋಗ್ತೇನೆ ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ ನ್ಯಾಯ ಖಂಡಿತ ಸಿಗ್ತದೆ ಸರ್ ಏನ್ ಹೇಳ್ತೀರಾ ಏನ್ ಹೇಳ್ತೀರಾ ನಾನು ಹೇಳ್ತಾ ಇದ್ದೀನಿ ಇನ್ಕ್ವೈರಿ ಅದು ಒಂದ್ ಯಾವ್ದಕ್ಕೂ ಲಿಮಿಟ್ ಅಂತ ಹೇಳಿ ಇರುತ್ತೆ ಅರ್ಥ ಆಯ್ತಲ್ಲ ಸುಮ್ಮನೆ ಇದನ್ನ ಮಾಡ್ತಾ ಇದ್ದೀನಿ

헤이! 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 헤 ಏನಾದರೂ ನನ್ನ ಆತ್ಮಕ್ಕೆ ಏನಾದರೂ ತೊಂದರೆ ಆದರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ ಇಡೀ ಅವರು ಕಾರಣ ಆಗ್ತಾರೆ ಅಷ್ಟೇ ಅಲ್ಲೇ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಇದಕ್ಕೆ ಎಲ್ಲ ಕೂಡ ಸರ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಸರ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ